ಸಾವ್ಕಾರ, ನೀವ್ ಹೇಳ್ದಂಗ ನಮ್ಮ ಹೋಗ ಇಸ್ಸ ಹಾಕಿನ್ರಿ.
ನಿನ್ನ ಮಗ ಅದಾನ, ನಾ ಸಾಕಿದ ಮಗ ಈಗ ಸಂಸ್ಕಾರ ಅದಾನ. ನೀ ಯಾವಾತ ಕೊಂದ ಬಾ ಅಂತ ಕಳಿಸಿದನ, ಅದೇ ಮಗನ ಇವನ. ನಾ ಸಾಕಿದ ಮಗನ ಕೈಲೆ ನನಗ ವಿಷ ಕುಡಿಸಿ ನೀ ಹಸೀಮಿ ಸಾವುಕಾರ. ಯವ್ವ ಸಾವ್ಕಾರ್ತಿ.
ಗಂಗಾವೇನೋ? ಗಂಗವ್ವ ಬಾ ಒಳಗ.
ಬಾರಪ್ಪ. ಯಪ್ಪ ಮಗನ, ಇಲ್ಲಿ ಕುಂದ್ರು. ಸಾವ್ಕಾರ್ತಿ ನೀವು ಕುಂದ್ರಿ, ನಾ ನಿಮ್ಗೆ ಅಡಿಗೆ ಮಾಡ್ಕೊಂಬರ್ತೀನಿ. ಕುಂದ್ರಿ.
ರಾಮು, ನಾ ಮನೆ ಕೆಲಸದಾಕಿ ಮಗ ನೀ?
ಹೌದು, ನೀ ಯಾಕಿಲ್ಲಿ?
ಏ ಹುಚ್ಚ, ಈ ಮನೆ ಸೌಕಾರ ನನ್ನ ಸ್ವಾದರ ಮಾವ.
ಗಂಗಾ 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 ಮನ್ಯಾಗಿದ್ದುಕೊಂಡ ಮನಿ ಬೃಂದಾವನ ಮಾಡಕತ್ತಾಳೋ ಮನಿ ಮಸನ ಮಾಡಕತ್ತಾಳೋ ಒಳ್ಳೆವಲ್ಲಾಗೈತಿ ನನಗ. ತಂಗಿ ಮಗ ತಂಗಿ ಮಗ ಅನ್ನಕತ್ತಾಳ. ಇದ ಹತ್ತು ಹದಿನೈದು ವರ್ಷದ ಹಿಂದ ಕೂಸು ಅಳು ಶಬ್ದ ಬರಕತೈತಿ ಗಂಗಾ ಅಂತ ಕೇಳಿದ್ರ ಮಗ್ಗಲ ಮನಿ ಮಲ್ಲವನ ಸುದ್ದಿ ತೆಗೆದ್ರ ಅಂದ್ರ ಮಲ್ಲವನ ಮಗ ಅಲ್ಲ, ತಂಗಿ ಮಗ, ಗಂಗವನ ತಂಗಿ ಮಗ, ತಂಗಿ ಮಗ, ಹಾ ತಂಗಿ ಮಗ ಅಂದ್ರ ನನ್ನ ಮಗ ಎಲ್ಲಿ?
ಆದ್ರ ಮಾವ, ಇದು ಎಲ್ಲ ಯಾಕೆ ನನಗೆ ಹೇಳಿದ್ನಿ?
ಗಂಗನ ಕೈಯಾಗ ಕೊಟ್ಟು ಬಿಟ್ಟಿಲ್ಲ ಅವತ್ತ, ಒಂದು ಬಿಡು ಗಂಗಾ ಅಂತೇಳಿ ಒಂದು ಬಿಟ್ಟಿರ್ತಾಳ.
ನನಗೇನು ಗೊತ್ತೇನು ನಮ್ಮ ಮನೆ ಕೆಲಸದ ಆಳದಕ್ಕಿ ಮಗ ಇದ್ದದು ನೀ?
ಹ, ಗಂಗಾ ನನ್ನ ಒಡ ಹುಟ್ಟದಕ್ಕೆ ಅಲ್ಲ ಅಂದ್ರೂ ಒಡ ಹುಟ್ಟದಕ್ಕೆ ಕಿತ್ತ ಹೆಚ್ಚದಾಳ.
ಚಂತ ನಮ್ಮ ಹೋಗ ಮನಿ ಕೆಲ್ಸ ಅನ್ಬೇಡ.
ನನ್ನ ಮನೆ ಉಪ್ಪಿನ ಋಣ ಅಕ್ಕಿ ಹಂಗ ಮರಿತಾಳ? ಸಾಧ್ಯನ ಇಲ್ಲ, ಸಾಧ್ಯನ ಇಲ್ಲ. ಆದ್ರೂ ಆ ಸುದ್ದಿ ಎಲ್ಲರ ಬೈಲಿಗೆ ಗಂಗಾ ಬಿಟ್ಟಳು ಅಂದ್ರ
ಅದೆಲ್ಲ ಇರಲಕ್ಕ, ನಾ ನಿನಗೆ ಪ್ರೀತಿ ಮಾಡೋದು ನಮ್ಮ ಮಾವು ಗೊತ್ತಾಗ್ಬಾರ್ದು.
ನನ್ನ ಮರ್ಯಾದೆ ಪ್ರಶ್ನೆ ಮಣ್ಣು ಪಾಲಾಗೋದಂತೂ ಗ್ಯಾರಂಟಿನ.
ಆಗಬಾರ್ದ, ಆಗಬಾರ್ದ. ಈ ಸಿದ್ದಪ್ಪ ಸಾವ್ಕಾರನ ಮರ್ಯಾದೆ ಮಣ್ಣ ಪಾಲ ಆಗಬಾರ್ದ,
ಗೊತ್ತಾಗ್ಬಾರ್ದಾಯ್ತು. ನಮ್ಮ ಮಾವ ನೀನು ಸಣ್ಣ ಕಡಿತಾನ.
ಆಗಬಾರ್ದು ಅಂದ್ರ ಗಂಗನ ಬಾಯಿ ಎಟ್ಟಂತ ಮುಚ್ಚಿಡಿಲಿ, ನಾ ಹ್ಯಾಂಗ ಮುಚ್ಚಿಡಿಲಿ? ಈಗ ನನ್ನ ತಲೆಯಾಗ ವಿಚಾರ ಬಂದೈತಿ, ಅದ ಗಂಗನ ತಂಗಿ ಮಗಗ ನನ್ನ ತಂಗಿ ಮಗಳನ್ನ ಕೊಟ್ಟು ಮದ್ವೆ ಮಾಡಿದ್ರ
ಗೊತ್ತಾದ್ರ ಆಗ್ಲಿ ಬಿಡು, ಕಂಡಿಲ್ಲ ಬಿಡೋಣ. ಅವ್ವ ಯವ್ವ.
ಗಂಗಾ ನನ್ನ ಹತೋಟಿ ಒಳಗಿರ್ತಾಳ. ಅಷ್ಟ ಯಾಕ, ಗಂಗನ ತಂಗಿ ಮಗನು ನನ್ನ ಕೈ ವಶ ಆಗ್ತಾನ. ಇದ ಈ ಸಾವ್ಕಾರ ಸಿದ್ದಪ್ಪನ ಉಪಾಯ. ಇದು ಬದಲಾಗಕ ಸಾಧ್ಯನ ಇಲ್ಲ. ಆಗದಕ್ಕೂ ಈ ಸಿದ್ದಪ್ಪ ಸಾವ್ಕಾರ ಬಿಡಂಗಿಲ್ಲ. ಮೊದಲು ಈ ಕೆಲಸ ಮಾಡ್ಬೇಕು.
ಇದಕ್ಕಿನ್ನ ಗೊತ್ತಿಲ್ಲ ನಮ್ಮ ಮಾವಂದು ಭೀಮಾ ತೀರದಾಗ ಎಷ್ಟು ಹವಾ ಅದಂದು.
ಗಂಗಾ, ಗಂಗವ್ವ, ಗಂಗವ್ವ.
ಯಾಕ್ರಿಯಪ್ಪ ಸಾವ್ಕಾರ? ಯಾಕ್ರಿಯಪ್ಪ ಸಾವ್ಕಾರ?
ಯಾಕೂ ಇಲ್ಲ ಗಂಗವ್ವ, ನೀ ತಪ್ಪು ತಿಳ್ಕೊಳಲ್ಲ ಅಂದ್ರ ನೇರವಾಗಿ ಒಂದು ಮಾತು ಕೇಳ್ಬೇಕಂತ ಮಾಡಿ ನೋಡು ಗಂಗವ್ವ ನಿನಗ.
ಯಾಕ್ರಿಯಪ್ಪ ಸಾವ್ಕಾರ, ಯಾವತ್ತಾದ್ರೂ ನಾ ಏನಾರ ತಪ್ಪು ತಿಳ್ಕೊಂಡಿನೇನ್ರಿಯಪ್ಪ?
ಏ, ನೀ ಏನ್ ತಪ್ಪು ತಿಳ್ಕೊಳ್ಳೋದಿಲ್ಲ ಬಿಡು. ಹ್ಮ್, ನನಗೆ ಗೊತ್ತೈತಿ ನೀ ಗಂಗವ್ವ ಅಂದ್ರೆ ಏನತ್ತ. ಆ ಅದು ಇರುವಲ್ದಕ್ಕ ಗಂಗವ್ವ, ನಾ ಒಂದು ನಿರ್ಧಾರ ಮಾಡೀನಿ ಗಂಗವ್ವ, ನೀ ಇದಕ್ಕ ಇಲ್ಲ ಅನ್ಬಾರ್ದು ನೋಡು.
ಅದೇನು ನಿರ್ಧಾರ ರೀ ಅಪ್ಪ ಸಾವ್ಕಾರ? ನಾ ನಿಮಗ ಇಲ್ಲ ನಾ ಮಾತ್ರಿ ಸಾವ್ಕಾರ. ಯಾವತ್ತಾದ್ರೂ ನಾ ಇಂಥದ್ದು ನನ್ನ ಕೈಲಿ ಆಗಲ್ರಿ ಸಾವ್ಕಾರ ಆತ ಯಾದಿನ ಅಂದೇನ್ರಿ ಅಪ್ಪ.
ಆ ಗಂಗಾ, ನನಗ ಗೊತ್ತೈತಿ ನಿನ್ನ ಕೈಲಿ ಆಗಲಾರ್ದ ಯಾವಾದು ಇಲ್ಲ ಅನ್ನೋದು ನನಗೆ ಇಪ್ಪತ್ತು ವರ್ಷದ ಹಿಂದ ಗೊತ್ತಾಗೈತಿ ಗಂಗಾ. ಬಿಡು, ಅದೆಲ್ಲ ಇರಲ್ದ್ಯಾಕ, ಇದು ಆಗಲ್ಲ ಅನ್ಬಾರ್ದು ನೋಡಿ. ಅಷ್ಟ ನೇರವಾಗಿ ವಿಷಯಕ್ಕೆ ಬರ್ಬೇಕನ್ನೋದಾದ್ರ, ಎಷ್ಟು ದಿನ ಆತು ನೀ ನನಗೆ ಸಾವ್ಕಾರ ಸಾವ್ಕಾರ ಅನ್ನೋದು, ನೀ ಎಷ್ಟು ದಿನ ಆತ ನೀ ನನ್ನ ಮನೆ ಜೀತದ ಆಳಾಗಿರೋದು, ಇದೆಲ್ಲ ನನಗ ಸರಿ ಬರಲ್ಲ ನೋಡು ಗಂಗಾ. ಯಾಕಂದ್ರ ನಾನು ನಿನಗೆ ಬ್ಯಾರೆದಕ್ಕೆ ತಿಳ್ಕೊಂಡಿಲ್ಲ. ಒಡ ಹುಟ್ಟಿಲ್ಲ ಅಂದ್ರು ನನ್ನ ಬೆನ್ನಿಗೆ ಬಿದ್ದ ತಂಗಿ ಅಂತ ತಿಳ್ಕೊಂಡಿನಿ. ಇದಕ್ಕೇನತಿ ಗಂಗಾ ನೀ?
ಸಾವ್ಕಾರ, ಎಂದಾದರೂ ಊರಿಗೆ ಒಡೆಯನೇ ಇರ್ಬೇಕ್ರಿ ಸಾವ್ಕಾರ. ಆದ್ರ ಈ ನನ್ನ ಸಾವ್ಕಾರ ನನ್ನ ಅಣ್ಣನಕ್ಕಿಂತ ಹೆಚ್ಚಿಗೆ ತಿಳ್ಕೊಂಡೇನ್ರಿ ಸಾವ್ಕಾರ.
ಅಟ್ಟ ಸಾಕ್ ಬಿಡವ ನನಗ, ಅಟ್ಟ ಸಾಕ್ ಬಿಡು. ಆಹಾ, ನೇರವಾಗಿ ವಿಷಯಕ್ಕೆ ಬರ್ತೀನಿ ನೋಡವ ನಾ. ಈಗ ಎಲ್ಲ ಥರ ವಿಚಾರ ಮಾಡಿ ನಿರ್ಧಾರಕ್ಕೆ ಬಂದೀನಿ. ನನ್ನ ನಿರ್ಧಾರಕ್ಕೂ ನೀ ಒಪ್ತಿ ಅನ್ನೋದು ಭರಾಸನೂ ನನಗೈತಿ. ಯಾಕಂದ್ರ ಆಗಲ್ಲ ಅನ್ನೋ ಮಾತಾ ನಿಂದ ಅಲ್ಲಿ ನೋಡು.
ಏನು ಹೇಳ್ರಿ ಸಾವ್ಕಾರ?
ಅದ ನಿನ್ನ ತಂಗಿ ಮಗ ಅದಾನಲ್ಲ,
ಹೌದ್ರಿ ಸಾವ್ಕಾರ, ಅವ ನನ್ನ ತಂಗಿ ಮಗನ ಸಾವ್ಕಾರ. ಅದು ಏನಾಯ್ತ್ರಿ?
ಅದೇ ಅದೇ ನಿನ್ನ ತಂಗಿ ಮಗನೇ. ಅದೇ ನಿನ್ನ ತಂಗಿ ಮಗಗ ನನ್ನ ತಂಗಿ ಮಗಳು ಶೀಲಾ ಏನ್ ಅದಾಳಲ್ಲ,
ಹ್ಞೂ ರೀ ಸಾವ್ಕಾರ.
ಗಾಬರಿ ಆಗುವಂಥದ್ದು ಏನೈತಿ ಇದ್ರಾಗ? ನಾನು ನೀನು ಬೀಗ ಬೀಗತೆ ಆಗೋ ಸಂದರ್ಭ ಬಂದೈತಿ ಗಂಗವ್ವ.
ಸಾವ್ಕಾರ
ಯಾಕ ಬೇಡ ಅಂತೀನವ್ವ ನೀ?
ಹಂಗೇನಿಲ್ರಿ ಸಾವ್ಕಾರ. ನಾ ಯಾಕೆ ಬ್ಯಾಡ ಸಾವ್ಕಾರ, ಕಟ್ಟಿ ಕಲ್ಲ ಕಟ್ಟಿಗೆ ಹೊಂದಲಾಕತ್ತೈತಿ. ಇದ್ರಿಕಿನ ಈ ಗಂಗೋಗ ಏನೂ ಬೇಕಾಗಿಲ್ಲ. ಇಲ್ರಿ ಸಾವ್ಕಾರ, ನನಗೂ ಸಂತೋಷನೇ ರೀ ಸಾವ್ಕಾರ.
ಅಟ್ಟ ಅಂದೆಲ್ಲವ್ವ, ಸಾಕ್ ಬಿಡು.
ಅಲ್ಲರಿ ಸಾವ್ಕಾರ, ನಾವು ನಾವು ನಿಮ್ಮ ಮನೆ ಆಳರಿ ಸಾವ್ಕಾರ.
ಏ ಅದೆಲ್ಲ ಮಾತು ತೆಗಿಬೇಡ, ನಾ ಮೊದಲೇ ಹೇಳಿನ. ಈಗ ಆಗಲ್ಲ ಅಂದ್ರೆ ಆಗೋದಿಲ್ಲ ನೋಡ್ ನನ್ನ ಕೈಲಿ. ಈ ಸಿದ್ದಪ್ಪ ಸಾವುಕಾರ ಹೇಳಿದ ಮಾತ ಅದ ನ್ಯಾಯ, ಅದ ಖರೆ, ಅದ ನಡಿಬೇಕಂಗ.
ಸಾವ್ಕಾರ, ನೀವು ಸಾವ್ಕಾರ ಅಂದ್ರೆ ಸಾವ್ಕಾರ ಅಲ್ರಿ ಸಾವ್ಕಾರ, ನಮ್ಮ ಪಾಲಿನ ದೊಡ್ಡ ದೇವ್ರಿ ಸಾವ್ಕಾರ.
ಇರ್ಲಿ ಬಿಡವ್ವ, ಇರ್ಲಿ ಬಿಡು. ಜೊಟ್ಟ ಕೈಯಾಗ ಸಿಕ್ಕೈತೆ ಅಂದ ಮ್ಯಾಗ ಚಟ್ಟ ಏರ್ಸೋದು ಎಷ್ಟೊತ್ತು ಗಂಗವ್ವ. ಇರ್ಲಿ ಬಿಡವ್ವ, ಇರ್ಲಿ ಬಿಡು.
ಆಯ್ತ್ರಿಪ್ಪ, ನಿಮ್ಮ ಇಚ್ಛದಂತೆ ಅಲ್ರಿ. ಇದ್ರಾಗ ನಂದೇನು ಬಾ ಅಲ್ರಿಪ್ಪ, ನಂದಿ ನಾ ಯಾವ ಭಾಗದಕ್ಕಿನೂ ಅಲ್ರಿಪ್ಪ.
ತಾಯಿಲ್ಲ ತಬ್ಬಲಿಗೆ ಆ ಆಸರೆ ನೀವು ಕೊಡ್ತೀನಂದ್ರ ನಾ ಯಾಕೆ ಬ್ಯಾಡಲ್ರಿ ಸೌಕಾರ, ನಾ ಯಾಕೆ ಬ್ಯಾಡಲ್ರಿ?
ಹಂಗಿತ್ತ ತಡ ಮಾಡೋದು ಬೇಡ ಗಂಗವ್ವ, ಯಾರಿಗೂ ಹೇಳುದು ಬೇಡ. ಯಾಕಂದ್ರ ನೂರ್ ಮಂದಿ ನೂರ್ ತರ ಮಾತಾಡ್ಕೋತಾರ. ನಮ್ಮ ಮನಿ ಸುದ್ದಿ ನಮ್ ಕೈಯಾಗ ಇದ್ರ ಚಲೋ ಅಲ್ಲೇನು? ಅದಕ್ಕ ಲಗ್ನ ತಯಾರು ಮಾಡಿಬಿಡು.
ಆಯ್ತ್ರೀಪ್ಪ,
ಹೋಗ್ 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 ಹೋಗು ಹೋಗು ಗಂಗವ್ವ, ಹೋಗು. ನಿನಗೆ ಹೋಗು ಕಾಲ ಬಂದೈತಿ, ನೀ ಹೋಗು.
ಆಯ್ತಪ್ಪ, ನಿಮ್ಮ ದೇವ್ರು ಒಳ್ಳೇದು ಮಾಡಲಿ ಸಾವ್ಕಾರ. ಮದುವೆ ಅಂತರೂ ಆಯಿತು, ನಾ ಅನ್ಕೊಂಡಿದ್ದೇನು ಇದು, ಆದ್ರೆ ಇದು ಅನ್ಕೊಂಡಿದ್ದಿಲ್ಲ ಹಿಂಗೆ ಆತದಂತೇಳಿ ಸಾವ್ಕಾರ.
ನೀ ಅಷ್ಟ ಅಲ್ಲ ಗಂಗವ್ವ, ನಾನು ಇದನ್ನ ಅನ್ಕೊಂಡಿದ್ನಿ, ಇದನ್ನ ಅನ್ಕೊಂಡಿದ್ನಿ ಗಂಗವ್ವ.
ದೇವ್ರ ಒಳ್ಳೇದು ಮಾಡಲಿ, ಆ ಶಿವೇಶ್ವರ ಮುತ್ಯ ನಿಮ್ಮ ಭಾಳ ಬೆಳಗ್ಲಿ ಸಾವ್ಕಾರ. ಆಯ್ತು ರೀ, ನಂದೇನಾದ್ರಿ ಈ ಮನೆ ಋಣ ಮುಗೀತ್ರಿ ಸಾವ್ಕಾರ ನಂದು.
ಗಂಗವ್ವ, ಈ ಮಾತು ಯಾಕತ್ತೀಯವ್ವ ನೀ?
ಇಲ್ಲ ರೀ ಸಾವ್ಕಾರ.
ಈ ಮನಿ ಋಣ ಮುಗಿಯಕ್ ಸಾಧ್ಯನೇ ಇಲ್ಲ. ಯಾಕಂದ್ರ ಈ ಮನಿಗೆ ನೀ ಮಾಡದ ಶ್ರಮ ಅಟ್ಟಿಟ್ಟಲ್ಲವ ಗಂಗವ್ವ. ಅದೆಲ್ಲ ನೆನೆಸ್ಕೊಂಡ್ರ ಭಾಳ ಐತಿ. ಹ, ಇರ್ಲಿ, ಎಲ್ಲ ಇರೋಲ್ದಕ್ಕ ಗಂಗವ್ವ. ನಿನ್ನ ಮಗನಿಗೆ ಮದ್ವಿ ಮಾಡ್ಕೊಂಡು ನನ್ನ ತಂಗಿ ಮಗಳನ್ನ ನಿನ್ನ ಮನೆ ಸೊಸೆ ಮಾಡ್ಕೊಂಡು ಇಂಥ ದೊಡ್ಡ ಮನೆಯಾಗ ನನಗೊಬ್ಬನಿಗೆ ಬಿಟ್ಟು ಹೋಗುದರ ಏನೈತಿ ಗಂಗವ್ವ, ಹೋಗುದರ ಏನೈತಿ?
ಯಪ್ಪ ಸಾವ್ಕಾರ,
ಹಂಗಲ್ಲವ್ವ, ನಿನಗ್ ಗೊತ್ತೈತಿ ಕೌಡ್ತಿ.
ಯಪ್ಪ ಸಾವ್ಕಾರ, ಗೌಡ್ತಿ ವಿಷಯ ತರಬ್ಯಾಡ್ರಿ ಯಪ್ಪ, ನಿಮ್ಮ ಕೈ ಮುಗಿತೀನಿ. ಆದ್ರ ಸಾವ್ಕಾರ, ಮದ್ವೆ ಮಾಡಿಕೊಂಡು ನನ್ನ ಮಗನ ನನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅನ್ಕೊಂಡಿಲ್ರಿ ಸಾವ್ಕಾರ ನಾನು. ಆದ್ರ ನೋಡ್ರಿ ಸಾವ್ಕಾರ, ನನ್ನ ಮಗನ ನನ್ನ ಮಗನ ಇದೇ ಮನ್ಯಾಗ ಬಿಟ್ಟು ನನ್ನ ಹಾಳಾದ ಕೊಂಪಿಗೆ ನಾ ಹೋಗ್ತೀನಿ ರೀ ಸಾವ್ಕಾರ, ನಾ ಹೋಗ್ತೀನಿ ರೀ ಸಾವ್ಕಾರ,
ಅಟ್ ಮಾಡಿ ಪುಣ್ಯ ಕಟ್ಕೋರವ್ವ ಗಂಗವ್ವ. ನಿನ್ನ ಋಣನ ಹ್ಯಾಂಗ್ ತೀರಿಸ್ಬೇಕನ್ನೋದು ನನಗ ತಿಳಿಬಂದಾಗೈತೆವ್ವ.
ಹೋಗ್ತೀನಿ ರೀ
ಆಯ್ತು ಗಂಗವ್ವ, ಹೋಗು. ಬಾರಪ್ಪ ಬಾ. ರಾಮು, ನನಗ ಸುತ್ತಿ ಬಳಸಿ ಮಾತಾಡೋದ ಅಭ್ಯಾಸ ಇಲ್ಲ ನೋಡಪ್ಪ. ಸಿದ್ದಪ್ಪ ಸಾವ್ಕಾರ ಅಂದ್ರ ಸಿದ್ದಪ್ಪ ಸಾವ್ಕಾರ ಅಂತಾರ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿನಗ್ ಗೊತ್ತಿದ್ದದೈತಿ, ಆಕಿ ನಿಮ್ಮ ಅವ್ವ ಅಲ್ಲ.
ಹೋ ಸೌಕರ, ಏನು ಮಾತಾಡಕತ್ತೀರಿ?
ರಾಮು, ಸಿಟ್ಟಿಗೆ ಬರಬೇಡಪ್ಪ. ಅದೇನೋ ಇದ್ದದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೆ ಒದಿತಾರತ್ತ, ಎದಕ್ಕಾತಾರ ನೋಡ. ನೀನ ಸಣ್ಣವದಿ, ನಿನ್ ದಿನ ಸಣ್ಣ ಜೀವ, ಅನುಭವ ಭಾಳ ಕಮ್ಮಿ ನೋಡ್ ನಿನಗ. ಇರಲ್ದಕ್ಕ ನಾ ಅನುಭವ ಹೇಳತ್ತ ನಿನಗ, ಕೇಳು. ನೋಡಪ್ಪ, ಎಷ್ಟು ದಿನ ಅಂತ ಬಡತನದಾಗಿರ್ತಿ? ಆ ಜಗದ್ ರೂಢಿ ಇದ್ದದಿದ್ದಂಗ ಆಕೆ ನಿಮ್ಮ ಅವ್ವ ಅಲ್ಲ ಅನ್ನೋದು ಅಲ್ಲ, ಆಕೆ ನಿಮ್ ಕರೆ ಅವೇನ ಅಲ್ಲಪ್ಪ ಅಲ್ಲ. ನಿನಗ ಈ ಈ ಮನಿ ಇಷ್ಟ ಆಗೈತಿಲ್ಲಪ್ಪ. ಯಾಕಂದ್ರ ನನ್ನ ತಂಗಿ ಮಗಳು ಈಕಿ ನನ್ನ ಸ್ವಾದರ ಸೊಸಿ, ನಿನಗ್ ಕೊಟ್ಟು ಲಗ್ನ ಮಾಡ್ಬೇಕಂದ್ರ ಹಗರ್ ಮಾತ ತಿಳ್ಕೊಂಡೇನ? ಸಿದ್ದಪ್ಪ ಸಾವ್ಕಾರ ಮನಿ ಹೆಣ್ಣಂದ್ರ ಇಡೀ ಭೀಮಾ ತೀರ್ದಾಗ ಮದ್ವಿ ಆಗಾಕ ಪಾಳೆ ಹಚ್ಚಿ ನಿಂದಿರ್ತಾರ್ಲೇ, ಪಾಳೆ ಹಚ್ಚಿ ನಿಂದಿರ್ತಾರ. ಅದೆಲ್ಲ ಬಿಟ್ಟ ಮನಿ ಆಳ ಸಾಕಿದ ಮಗನ್ನ ಮನಿ ಹಳ್ಯಾ ಮಾಡ್ಕೊಂಡಿನಿ ಅಂದ್ರ ಹಗರ ಮಾತೇನ್ ತಮ್ಮ, ಹಗರ ಮಾತೇನ?
ಅಂದ್ರ ನಿಮ್ ಮಾತಿನ ಅರ್ಥ ಏನ್ರಿ ಸಾವ್ಕಾರ?
ಯಾಕವ್ವ, ನನ್ನ ಮಾತಿನ ಅರ್ಥ ನಿನಗರೆ ಆಗೈತಿಲ್ಲ?
ಮಾಮ, ನಿನ್ನ ಮಾತಿನ ಅರ್ಥ ನನಗೆ ತಿಳ್ಕೊಳಕ್ಕಾಗಲ್ಲ ಅಂದಿ ಏನು ಮಾಮ? ನಾ ಯಾರದೀನಿ? ನಿನ್ನ ಸೊಸಿ ಅದೀನಿ.
ಹ, ಭೇಷಿ ಭೇಷಿ ಸೊಸಿಯ ಭೇಷಿ. ಹಾ, ನನ್ನ ಸೊಸಿ ತಿಳ್ಕೊಂಡ ನೋಡ್ತಮ್ಮ. ಇವಕ್ಕೆಲ್ಲಿ ಅರ್ಥ ಆಗ್ಬೇಕು? ಮೊದಲೇ ಮನಿ ಮುಸ್ರಿ ತಿನ್ನೋ ನಾಯಿಗಳು. ಹಾ, ಅದ ಮುಸುರಿ ಆಸಿ ಹಚ್ಚಿನ ಮನಿ ಮುರಿತೀನಿ. ಹಾ ರಾಮು, ಇಲ್ಲಿ ನೋಡಪ್ಪ, ನನ್ನ ಸೊಸಿನ ನಿನಗ ಕೊಟ್ಟಿನಿ ಅಂದ್ರ ಈ ಮನಿ, ಆಸ್ತಿ, ಹೊಲ, ನನ್ನ ಸಾಹುಕಾರಿಕೆ, ನನ್ನ ವಜನ್ದಾರಿಕೆ, ನನ್ನ ಅಂತರಾಳನ ಬಿಟ್ಟು ಕೊಡೋದೇನು ದೊಡ್ಡದಲ್ಲ ನನಗ. ಹಾ, ವಿಚಾರ ಮಾಡ. ನಾ ಹೇಳೋದು ಒಂದ ಒಂದ್ ಮಾತು ಕೇಳಿದ್ರ ಸಾಕನೇ, ನನ್ನ ಸರ್ವಾಸ್ತಿಗೆಲ್ಲ ನೀನ ಒಡೆಯಾಗ್ತಿ. ಏ ಅಷ್ಟ ಅಲ್ಲ, ಮುಂದೆ ಬರೋ ಎಲೆಕ್ಷನ್ದಾಗ ನಿನಗ ಎಮ್ ಎಲ್ ಎ ಸೀಟ್ ಕೊಡುವ ಕೊಡಿಸ್ತೀನಿ. ವಿಚಾರ ಮಾಡು.
ಸಾವ್ಕಾರ ಹೇಳದ ಮಾತ ಬರೋಬರನ ಐತಿ. ಸಾವ್ಕಾರ ಏನ್ ಹೇಳ್ತೀರಿ ಹೇಳ್ರಿ.
ಹೇಳಕ್ಕ ಕೇಳಕ್ ಏನಿಲ್ಲ, ಸಿದ್ದಪ್ಪ ಸಾವ್ಕಾರ ಅಂದ್ರೆ ನೇರವಾಗ ಮಾತಾಡ್ತಾನ, ಅದು ಇಡೀ ಭೀಮಾ ತಿರ್ಕ ಗೊತ್ತೈತಿ. ಆ ಇಲ್ಲೋಡು, ನಿಮ್ಮ ಸಾಕಿದ ಅವು ಏನದಾಳಲ್ಲ, ಆಕಿಗೆ ಕೊಂದು ಬಿಡು.
ಹ?
ಯಾಕ M L A member seat ಬೇಕೋ ಬೇಡೋ, ಇಲ್ಲ ಈ ಆಸ್ತಿ ಬೇಕೋ ಬೇಡೋ? ವಿಚಾರ ಮಾಡು ರಾಮು, ವಿಚಾರ ಮಾಡು. ಯಾಕಂದ್ರೆ ಇವತ್ತಲ್ಲ ನಾಳೆನ, ಇವತ್ತಿದ್ದು ಬಿದ್ದು ಹೋಗವ, ನಾಳೆ ಈ ಆಸ್ತಿಗೆ ವಾರಸ್ತಾರ ನೀನಾಗ್ತಿ. ವಿಚಾರ ಮಾಡು ರಾಮು, ವಿಚಾರ ಮಾಡು. ಹಾ, ವಿಚಾರ ಮಾಡು, ವಿಚಾರ ಮಾಡಬೇಕು.
ಆತ್ರಿ ಸಾವ್ಕಾರ, ನೀವ್ ಹೇಳ್ದಂಗೆ ಅಲ್ರಿ, ನಿಮ್ ಮನೆ ಆಸ್ತಿ ನನಗ ಬರ್ದು ಕೊಡ್ತೀರಲ್ಲ?
<laughs> ಎಲ್ಲ ನಿಂದರೋ, ಎಲ್ಲ ನಿಂದ.
ಏ ಸಾವ್ಕಾರ, ನೀನ್ ಕೊಟ್ಟದ ಮಾತ ಬದಲಾಗಂಗಿಲ್ಲಲ್ಲ?
ಹೇ ರಾಮು, ಈ ಸಿದ್ದಪ್ಪ ಸಾವ್ಕಾರ ಬದಲಾಡಿದ್ರ ಬದಲು ಹುಟ್ಟಿದಂಗ ತಿಳಿ. ಯಾಕ ವಿಶ್ವಾಸ ಇಲ್ಲೇನ?
ಆಯ್ತಾಯ್ತ್ರಿ ಸಾವ್ಕಾರ, ನೀವ್ ಹೇಳ್ದಂಗೆ ಅಲ್ರಿ.
ಸಿದ್ದಪ್ಪ ಸಾವ್ಕಾರನ ಮಾನ ಉಳಿಸ್ಕೊಳಕ ಯಾರು ಪ್ರಾಣ ಆದ್ರೂ ಸರಿ ಉಳಿಯಂಗ ಇಲ್ಲ.
ಯಪ್ಪ,
ಸಾವ್ಕಾರ ಮನೆ ಮಜ್ಜಿಗೆ ತಂದಿನಿ ಕುಡಿಯವ.
ಮಜ್ಜಿಗೆ ತಂದೆ ಅಪ್ಪ. ಸಾವ್ಕಾರ ಮನಿ ಅನ್ನಂದ್ರ ವಿಷಾನು ಅಮೃತ ಆಗ್ತದಪ್ಪ. ತಾ ಕುಡಿತೀಂತ. ಯಾರು ಮಾಡಿಟ್ರಪ್ಪ? ನೀನು ಹ್ಯಾಂತ ಮಾಡಿಟ್ಟಿರೇನು ಮಜ್ಜಿಗೆ? ಅಲ್ಲ, ಇಲ್ಲ, ಯಾರು ಯಾಕೆ ಮಾಡಲ್ಲಕ್ಕ? ಯಪ್ಪ ಮಗನ, ನನಗೆ ಅರ್ಥ ಆಯ್ತಪ್ಪ, ಎಲ್ಲ ಅರ್ಥ ಆಯ್ತೋ ಮಗನ. ಆದ್ರೆ ಇದು ಅರ್ಥ ಮಾಡಿಕೊಂಡು ಇದು ಇದ್ರಾಗೆ ಮುಣುಗಿಸ್ಕೊಂಡು ಹೋಗಿಬಿಟ್ರ ಏನೂ ಅರ್ಥ ಇಲ್ಲೋ ಮಗನ. ಆದ್ರೆ ನಾನು ನಿನಗೊಂದು ಅರ್ಥ ಮಾಡಿಸ್ಬೇಕು. ಇಲ್ಲಿ ಅಲ್ಲಪ್ಪ ಅರ್ಥ ಮಾಡಿಸೋದು, ಅಲ್ಲಿ ಮಾಡಿಸ್ಬೇಕು ನಡಿ.
ಏಯ್ ಎಲ್ಲಿ ಸರೇ, ಸಾಕಿದ ನಾಯಿ ನಾಯಿನೇ, ತಾಯಿ ಹೇಳಕ್ಕ ಸಾಧ್ಯ ಇಲ್ಲ.
ಹೌದಪ್ಪ ಮಗನ, ಸಾಕಿದ ನಾಯಿ ತಾಯಿ ಹಾಲಕ್ಕೆ ಸಾಧ್ಯ ಇಲ್ಲಪ್ಪ. ಆದ್ರೆ ನಿನ್ನ ಜೀವ ಬದುಕುವುದರಿಂದ ಈ ನಾಯಿ ಈ ನಾಯಿ ನಿಯತ್ತಿನ ನಾಯೋ ಮಗನ, ನಿಯತ್ತಿನ ನಾಯಿ. ಆದ್ರ ಈ ನಾಯಿ ನಾಯಿ ಆಗಿತ್ತಂದ್ರ ನೀ ಈ ಭೂಮಿ ಮ್ಯಾಲ ನಿಂದ್ರಕ್ಕ ಸಾಧ್ಯ ಇದ್ದಿತ್ತಿಲ್ಲ. ಆದ್ರ ಬ್ಯಾಡ, ಸಾಕಿದ ನಾಯಿ ಹೇಳ್ತೀನಿ ಬಾರಪ್ಪ, ಬಾ ಬಾ.
ಸಾವ್ಕಾರ, ನೀವ್ ಹೇಳ್ದಂಗ ನಮ್ಮ ಅವ್ಗ ಇಸ ಹಾಕಿನ್ರಿ.
ತುತ್ತು ಉಣಿಸದಕ್ಕಿಗೆ ಕುತ್ತು ತರ್ತೀಯತ್ತ ಅನ್ಕೊಂದಿತ್ತಲೋ ಮಗನ.
ಸಾವ್ಕಾರ, ಈಗ ನಿಮ್ಮ ಆಸ್ತಿ ಎಲ್ಲ ನನ್ನ ಹೆಸರಲ್ಲಿ ಮಾಡ್ತೀರಲ್ಲ?
ಹುಚ್ಚ ಹುಚ್ಚ, ಆಸ್ತಿ ಆಸೆಕ ಬಿದ್ದು ಸಾಕಿದ ತಾಯಿನ ಮೋಸ ಮಾಡ್ತಿತ್ತ ಅನ್ಕೊಂದಿತ್ತಲಪ್ಪ.
ಶಭಾಷ್ ರಾಮೋ ಶಭಾಷ್, ಮೆಚ್ಚಬೇಕು ನೋಡಿ ನಿನಗ. ಅದಕ್ಕ ನೀ ನನ್ನ ಮನೆಯಾಳಿಯಾಗಿ ಇಲ್ಲ ನಾವು ಅನ್ಕೊಂಡಂಗ ಎಲ್ಲ ಆಗೈತಲ್ಲೇನ?
ಮಾವ, ನಾವ್ ಅನ್ಕೊಂಡಂಗ ಆಗ್ಲಿಲ್ಲ ಅಂದ್ರ ನಾವು ಬಿಡ್ತೇವೇನ?
ಅನ್ಕೊಂಡಿದ್ದ ಆಗ್ಲಿಲ್ಲ ಅಂದ್ರ ಆಗ್ಲಾರ್ದಂಗ ಈ ಸಿದ್ದಪ್ಪ ಸಾವ್ಕಾರ ಬಿಡ್ಬೇಕಲ್ಲವ. ಎಂತೆಂತವ್ರಿಗೋ ಬಿಟ್ಟಿಲ್ಲತ್ತ, ಇನ್ನ ಎಂಜಿಲ್ಲೆಕ್ಕೋ ನಾಯಿಗೆ ಹೆಂಗ ಬಿಡ್ತಾನೆ ಈ ಸಿದ್ದಪ್ಪ ಸಾವ್ಕಾರ? ಏನಪ್ಪಾ ರಾಮು, ಆಸ್ತಿ ಬೇಕು ಆಸ್ತಿ. ನನ್ನ ಮನೆ ತಿಪ್ಪೆ ಆಗಿರೋ ಯೋಗ್ಯತೆನೂ ಇಲ್ಲ, ನಿನಗ ಆಸ್ತಿ ಬೇಕೇನೋ ಮಗನ?
ಏ ಸಾವುಕಾರ, ಏನು ಮಾತಾಡತ್ತೀನಿ? ಅವ ಗಿತ್ತಿ ಮಗ ಅಲ್ಲ, ನಿನ್ನ ಮಗ ಅದಾನ. ನಿನ್ನ ಮಗ ಅದಾನ. ನಾ ಸಾಕಿದ ಮಗ ಈ ಸಾವುಕಾರ ಅದಾನ. ನೀ ಅವಾತ ಕೊಂದ ಬಾ ಅಂತ ಕಳಿಸಿದನ, ಅದೇ ಮಗನ ಇವನ. ನಿನ್ನ ಮಗ, ನಿನ್ನ ರಕ್ತದ ಹುಟ್ಟಿದ ಮಗ ಇವ. ಹುಟ್ಟಿದ
ಗಂಗಾ, ಏನ್ ಹೇಳಕತ್ತೀನಿ? ಇದು ನನ್ನ ಮಗ ಅಂದ್ರ ಅವತ್ತ ಸಾಯಿಸುವಂತ ಕೊಟ್ಟಿದ್ದು ನೀ ಸಾಯಿಸಿಲ್ಲ. ಸಾಯಿ ಹೊಡಿ ಅಂತ ಕೊಟ್ಟ ಮಗನ ಸಾಕಿ ಸಲುವಿ ನನ್ನ ಮನೆಗೆ ತಂದು ಹೊಗಸಿ ನನಗ ಎದುರಾಳಿಯಾಗಿ ತಂದು ನಿಲ್ಲಿಸಿಯಲ್ಲ, ಎಷ್ಟ ಸೊಕ್ಕಿರ್ಬೇಕ ಗಂಗೆ. ಗಂಗೆ
ತಂಗಿ ತಂಗಿ ಅಂದು ಗಂಗೆಲ್ಲ ಕತ್ತಲೋ ಹೊಲಸು ಬಾಯ ಅವನ. ನಿನ್ನಂತ ನಾಯಿಗೇನ ಗೊತ್ತು ಈ ಅಕ್ಕ ತಂಗಿಯರ ಸಂಬಂಧ? ಹೆತ್ತ ಮಗನ ಕೊಲ್ಲಾಕ ಹೇಳಿದ ಹೊಲಸು ನಾಯಿ ನೀನು. ನಾ ಸಾಕಿದ ಮಗನ ಕೈಲೆ ನನಗ ವಿಷ ಕುಡಿಸಿ ನೀ ಆ ಸೀಮಿ ಸಾಹುಕಾರ. ನೋಡೋ ಮಗನ ನೋಡು, ಈ ಸಾಹುಕಾರ ಮಾತಾಡೋ ಮಾತ ಕೇಳಿಸುಗೋ. ನಿನ್ನ ತಾಯಿ ಸಾಯ್ಲಕ ನೀನೇ ಕಾರಣ ಅಂತೇಳಿ ನಿನ್ನ ಕೊಲ್ಲಾಕ ನನಗೆ ಹೇಳಿ ನಿನ್ನ ಅಪರಾಧಿ ಜಾಗದಾಗ ನಿಂದಿರಿಸಿದ ಈ ಹೊಲಸು ನಿನ್ನ ತಂದೆ ತಂದೆ ಮತ್ತ ಈ ಹತ್ತು ಹಳ್ಳಿಗೆ ನಾಯ ಹೇಳ್ತೀನಂತೇಳಿ ಜಂಬ ಪಡಿತನ ಈ ಸಿದ್ದಪ್ಪ ಸಾಹುಕಾರ. ಇಂಥವನ ಮಗನಾಗಿ ಹುಟ್ಟಿದ್ದು ನಿನ್ನ ಪಾಪನೋ, ನಿನ್ನ ಜಾಕಿ ಜತ್ತನ ಮಾಡಿದ್ದು ನನ್ನ ಪಾಪನೋ?
ಯವ್ವ, ಇಂಥ ಪಾಪಿ ನಮ್ಮ ಅಪ್ಪ ಆಲಕ ಸಾಧ್ಯನಿಲ್ಲವ. ಇಂಥವನ ಮಾತು ಕೇಳಿ ನಿನಗ ಇಷ್ಟ ಹಾಕದೇನಿಲ್ಲವ್ವ.
ಹೌದಪ್ಪ, ಸತ್ಯ ಹೇಳಿದ್ರ ವಿಷ ಹಾಕಕ್ಕಾಗಿದು ಸತ್ಯಕ ಜಯ ಇಲ್ಲ ಮಗನ. ಆದ್ರೂ ಸತ್ಯ ಸಾಯಲ್ಲಪ್ಪ, ಸತ್ಯ ಸಾಯಲ್ಲ. ಒಂದಿಲ್ಲ ಒಂದಿನ ಸತ್ಯ ಸತ್ಯಾನೇ, ಸುಳ್ಳ ಸುಳ್ಳ ಸರ್ವನಾಶ ಆಗುತ್ತ ಮಗನ.
ಸಿದ್ದಪ್ಪ ಸಾವ್ಕಾರ ಮನಸ್ಸು ಮಾಡಿದ್ರ ಮುಗಿದು ಹೋಯ್ತು, ಯಾರಾದ್ರೂ ಬಿಡಂಗಿಲ್ಲ. ನನ್ನ ಮಾನಾಯಿಕಿ ಬೈಲಿಗೆ ತೆಗಿತಾಳ ಅನ್ನೋ ಲೆಕ್ಕ ಇಟ್ಕೊಂಡ ಈ ಗಂಗನ ಪ್ರಾಣ ತೆಗ್ಯಾಕ ನಾ ಹೊಂಚ್ ಹೊಡಿದ್ನಿ. ಮುಗಿತ್ ಗಂಗಾ ನಿಂದ ಇವತ್ತಿಗೆ. ಸಿದ್ದಪ್ಪ ಸಾವ್ಕಾರ ಬಚಾವ್. ಇಲ್ಲ ನಡೆ.
ಯವ್ವ ಯವ್ವ ಯವ್ವ.
ವಿಧಿಯೇ.